ಇಲ್ಲಿ ಸ್ವಲ್ಪ ಕಾಲಿಫ್ಲವರ್ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ನೀರು ಹಾಕಿದ್ದೀನಿ, ನಾಲ್ಕು ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿಕೊಂಡೇ ನೋಡಬೇಕು, ಮೇಲೆ ಚೆನ್ನಾಗಿರುತ್ತೆ, ಒಳಗಡೆ ಹುಳ ಇದ್ಬಿಡುತ್ತೆ, ಅದಕ್ಕೆ ಕಟ್ ಮಾಡ್ಕೊಂಡು ನೋಡಿ. ಇದು ಸ್ವಲ್ಪ ಒಂದೆರಡು ಲೋಟ ಅವರೆಕಾಳು ತೊಗೊಂಡಿದ್ದೀನಿ. ಇದನ್ನು ಇಷ್ಟನ್ನು ಅವರೆಕಾಳು ಮತ್ತು ಇದು ಕುಕ್ಕರ್ಗೆ ಹಾಕ್ತೀನಿ. ಈ ಟೊಮೊಟೊ ಈರುಳ್ಳಿ ಎಲ್ಲ ಈ ಬಟ್ಲಿಗೆ ಹಾಕಿ ಇದ್ರ ಮೇಲೆ ಕುಕ್ಕರ್ ಮೇ ಒಳಗಡೆ ಕುಕ್ಕರ್ಗೆ ಹಾಕ್ಬಿಟ್ಟು ಮೇಲಿಡ್ತೀನಿ. ಇದನ್ನು ಈ ರೀತಿ ಇಟ್ಟಿದ್ದೀನಿ. ಕೆಳಗಡೆ ನೀರು ಹಾಕಿದ್ದೀನಿ, ಸ್ವಲ್ಪ ಅವರೆಕಾಳು ತರಕಾರಿ ಕಾಲಿಫ್ಲವರ್ ಹಾಕ್ಬಿಟ್ಟು ಈರುಳ್ಳಿ ಟೊಮೊಟೊ ಬೆಳ್ಳುಳ್ಳಿ ಹಾಕಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಷಲ್ ತೊಗೊಳ್ತೀನಿ. ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಕಡಲೆ ತೊಗೊಂಡಿದ್ದೀನಿ. ಅದಕ್ಕೆ ನಮಗೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪೌಡ್ರ್ ತೊಗೊಂಡಿದ್ದೀನಿ. ಈ ಮೂರನ್ನು ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಬೇಕಾದವರು ಗಸಗಸೆ ಎಳ್ಳು ಹಾಕೋಬೋದು. ಮಸಾಲೆ ವಾಸನೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ನಾವು ಈ ಮೂರನ್ನೇ ಹಾಕ್ತಾಯಿದ್ದೀನಿ ಇವತ್ತು ಗೊಜ್ಜಿಗೆ. ಈ ಮೂರನ್ನು ನುಣ್ಣಗೆ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ತೆಗೆದಿಟ್ಕೊಂಡಿದ್ದೀನಿ ಎರಡನ್ನೂ. ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಗೊಜ್ಜಿಗೆ ತೊಗೋತೀನಿ. ಇದರಲ್ಲೂ ಅಷ್ಟೇ ಟೊಮೊಟೊ ಈರುಳ್ಳಿ ಎಷ್ಟು ಬೇಕೋ ಅಷ್ಟು ತೊಗೋತೀನಿ. ಇದರಲ್ಲಿ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕೈಯಲ್ಲಿ ಕಿವುಚ್ಬಿಡ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ತೊಗೊಂಡಿದ್ದೀನಿ. ಈರುಳ್ಳಿ ಎಲ್ಲ ಸಣ್ಣಕ್ಕಾದ್ಮೇಲೆ ಆ ಗೊಜ್ಜುಳಿಗೆ ಹಾಕ್ಬಿಡ್ತೀನಿ ಇದನ್ನು. ಇವಾಗ ಇಷ್ಟು ಹುಳಿನ ಸಾಂಬಾರ್ಗೆ ಹಾಕ್ತೀನಿ. ಇದು ಸಾಂಬಾರಿಗೆ ಇದನ್ನು ಅದೇ ರೀತಿ ಮಾಡ್ತೀನಿ. ಇದನ್ನು ಕಿವುಚಿ ಗೊಜ್ಜಿಗೆ ಹಾಕಾದ್ಮೇಲೆ ಗೊಜ್ಜಿಗೆ ಹಾಕಾದ್ಮೇಲೆ ಟೊಮೊಟೊನ ರಸ ಎಲ್ಲ ಕಿವುಚ್ಬಿಟ್ಟು ಗೊಜ್ಜಿಗೆ ತಗೊಳ್ತೀನಿ. ಇವಾಗ ರುಬ್ಬಿರೋದು ಹಾಕ್ಕೊಂಡಿದ್ದೀನಿ. ಇದು ಟೊಮೊಟೊ ಕಿವುಚಿರೋದು. ಕಸ ಎಲ್ಲ ಇಲ್ಲಿ ತೆಗೆದು ಹಾಕಿದ್ದೀನಿ. ಟೊಮೊಟೊ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಜಾರೆಲ್ಲ ತೊಳೆದು ಅದನ್ನು ಹಾಕೋತೀನಿ. ನಮಗೆ ಗೊಜ್ಜಿಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ಮಾಡ್ಕೋಬೇಕು. ನೋಡಿ, ನಾನು ಇಷ್ಟು ತೊಳೆದು ಜಾರೆಲ್ಲ ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇದು ಚೆನ್ನಾಗಿ ಕುದಿ ಬರಲಿ. ಇವಾಗ ಇದಕ್ಕೆ ಹುಳಿ ಬಿಟ್ಟಿದ್ದೀನಿ ಸಾಂಬಾರಿಗೆ. ಇದಕ್ಕೂ ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇದು ಈರುಳ್ಳಿನೂ ಅದೇ ರೀತಿ ಕಿವುಚ್ಬಿಡ್ತೀನಿ, ಬೆಳ್ಳುಳ್ಳಿನೂ ಅದೇ ರೀತಿ ಸಿಪ್ಪೆ ತೆಗೆದು ಕಿವುಚ್ಕೊತೀನಿ. ಟೊಮೊಟೊನು ನೀರು ಹಾಕ್ಕೊಂಡು ಕಿವುಚ್ಕೊಂಡು ಸಿಪ್ಪೆ ತೆಗೆದು ಆಚೆಗೆ ಹಾಕ್ತೀನಿ. ಕುದೀತಾ ಇದೆ ಚೆನ್ನಾಗಿ, ಖಾರ ಎಲ್ಲ ಬೆಂದಿದೆ. ಇವಾಗ ಒಗ್ಗರಣೆ ಮಾಡಬೇಕಷ್ಟೇ, ಇದ್ದದ್ದೆಲ್ಲ ಆಗಿದೆ. ಸಾಂಬಾರಿಗೆ ಹುಳಿ ಬಿಟ್ಟಿದ್ದೀನಿ. ಇದು ಟೊಮೊಟೊ ಕಿವುಚಿ ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀನಿ ಕಿವುಚ್ಬಿಟ್ಟು. ಇದು ಟೊಮೊಟೊ ಕಿವುಚಿದ ನೀರು, ಉಪ್ಪು ಹಾಕಿದ್ದೀನಿ. ಇವಾಗ ಸಾಂಬಾರು ಪೌಡ್ರ್ ಹಾಕ್ತೀನಿ. ಇದನ್ನು ಕುದಿಸೋಣ. ಒಂದೇ ಕಾಳು ತರಕಾರಿಲಿ ಗೊಜ್ಜು ಮತ್ತು ಸಾಂಬಾರು ಮಾಡಿದ್ದೀನಿ. ಒಂದು ಪಾತ್ರೆಗೆ ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು ಹಾಕಿದ್ದೀನಿ.
ಇದೆಲ್ಲ ಸ್ವಲ್ಪ ಬಾಡಲಿ. ನಾನು ಇವತ್ತು ಈ ಗೊಜ್ಜಿಗೆ ದೋಸೆ ಮಾಡ್ಕೊಂಡಿದ್ದೀನಿ ತಿಂಡಿಗೆ. ಈ ಒಗ್ಗರಣೆನ ಈ ಗೊಜ್ಜಿಗೆ ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡಿದ್ರೆ ಗೊಜ್ಜು ರೆಡಿ. ನೋಡಿ, ಈ ರೀತಿ ದೋಸೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ ಗೊಜ್ಜು. ಇನ್ನು ಸಾಂಬಾರು ಅಡುಗೆ ಮಾಡೋಣ ಮಧ್ಯಾಹ್ನದ್ದು. ನೋಡಿ, ಸಾರು ಕುದಿಯೋಕ್ಕಿಟ್ಟಿದ್ದೀನಿ ನಾನು. ಇನ್ನೇನು ರುಬ್ಬ ಹಾಕಲ್ಲ, ಇದೇ ಥರ ನಾವು ತಿಳಿಸಾರು, ಮಸಾಲೆ ಜಾಸ್ತಿ ಇಷ್ಟಪಡಲ್ಲ ರುಬ್ಬ ಹಾಕಿದ್ರೆ ಸಾರನ್ನು ತಿನ್ನೋದಕ್ಕೆ. ಬರೀ ಖಾರದ ಪುಡಿ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ತರಕಾರಿ ಬೇಯಿಸ್ಕೊಂಡು ಹುಳಿ ಈರುಳ್ಳಿ ಬೆಳ್ಳುಳ್ಳಿ ಬೇಯಿಸಿ ಹಿಂಡ್ಬಿಡ್ತೀವಿ. ಇವಾಗ ಲಾಸ್ಟಲ್ಲಿ ಚೆನ್ನಾಗಿ ಕುದ್ಮೇಲೆ ಒಗ್ಗರಣೆ ಮಾಡಿದ್ರೆ ಇದು ಸಾಂಬಾರು ರೆಡಿ. ಮಸಾಲೆ ಇಲ್ಲದ ಸಾಂಬಾರು. ಈ ರೀತಿ ತಿನ್ನೋದಕ್ಕೆ ನಮ್ಮನೆ ಇಷ್ಟಪಡ್ತಾರೆ. ಇದು ಚೆನ್ನಾಗಿ ಖಾರ ಎಲ್ಲ ಬೇಯಲಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಆವಾಗಲೇ ಸಾಂಬಾರು ಖಾರದ ಪುಡಿ ಖಾರ ಎಲ್ಲ ಹಸಿದು ಹೋಗೋದು ವಾಸನೆ. ಅನ್ನನೂ ರೆಡಿಯಾಗಿದೆ. ಇವಾಗ ಒಗ್ಗರಣೆ ಮಾಡಿಬಿಡೋಣ. ಇದಕ್ಕೆ ಒಗ್ಗರಣೆ ಸಾಮಾನು ತೊಗೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು, ಜೀರಿಗೆ, ಮೆಂತ್ಯ. ಇವಾಗ ಎಣ್ಣೆ ಕಾದಿದೆ, ಹಾಕೋಣ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡೀಲಿ. ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಇವಾಗ ಈ ಬಿಸಿ ಸಾಂಬಾರೊಳಗೆ ಹಾಕೋಣ. ಇವಾಗ ಸರ್ವ್ ಮಾಡೋದೊಂದೇ ಬಾಕಿ. ಹೀಗೆ ಸರ್ವ್ ಮಾಡಿಕೊಡೋದು. ಕಾಲಿಫ್ಲವರು, ಅವರೆಕಾಳು ಸಾರು, ತರಕಾರಿ, ಮಜ್ಜಿಗೆ, ಪೊಟ್ಯಾಟೊ ಚಿಪ್ಸು, ನೆಲ್ಲಿಕಾಯಿ ಉಪ್ಪಿನಕಾಯಿ, ಅನ್ನ, ಈ ರೀತಿ ಸರ್ವ್ ಮಾಡಿಕೊಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್. ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ಒಂದೇ ಸಲ ಗೊಜ್ಜು ಮತ್ತು ಸಾಂಬಾರು ಮಾಡಿಕೊಂಡು ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡ್ಕೊಂಬರೀರಿ ಬನ್ನಿ.